ಕಟಿಂಗ್ ಮಾಡಿದ್ದೀನಿ. ಶೋಲ್ಡ್ರ್ ನಾನು 7 ಇಂಚು ತೊಗೊಂಡಿದ್ದೀನಿ. ಇದು ಇವರು ಅಟ್ಯಾಚಿಂಗ್ ಬೇಕು ಅಂತ ಹೇಳಿದ್ರು, ಹಾಗಾಗಿ 1 ಇಂಚಲ್ಲಿ ಅಟ್ಯಾಚಿಂಗ್ ತೊಗೊಂಡಿದ್ದೀನಿ ನಾನಿದು. ಮತ್ತು ಡೀಪು ಅವ್ರ ಬ್ಲೌಸಲ್ಲಿ ಏನಿದೆ ಅದೇ ಡೀಪ್ ತೊಗೊಂಡಿದ್ದೀನಿ. ಮತ್ತು ಫ್ರಂಟು ಬಂದು ಪ್ರಿನ್ಸಸ್ ಕಟ್ ಮಾಡಿದ್ದೀನಿ. ಫ್ರಂಟು ಡೀಪ್ ಬಂದು 5 ಇಂಚ್ ಇಟ್ಟಿದ್ದೀನಿ. ನೋಡಿ, ಈ ಥರ ಬಂದಿದೆ. ಇದನ್ನು ಕಟ್ ಮಾಡೋಣ ಬನ್ನಿ. ಸ್ಲೀವ್ಸ್ ಕಟ್ ಮಾಡೋಣ. ಸ್ಲೀವ್ಸಲ್ಲಿ ನೋಡಿ, ಈ ಥರ ಓಪನ್ ಇಟ್ಟಿದ್ದೀನಿ. ಇವರು ಓಪನ್ ಬೇಕು ಡಿಸೈನು ಅಂತ ಹೇಳಿದರು, ಹಾಗಾಗಿ ಓಪನ್ ಇಟ್ಟಿದ್ದೀನಿ. ನೋಡಿ, ಶೇಪು ಈ ಟೈಪಲ್ಲಿ ಬರಬೇಕು. ಬೋಟ್ ನೆಕ್ಕಲ್ಲಿ ಅಂದರೆ ಸ್ವಲ್ಪ ಶೇಪು, ಈ ಶೇಪು ಜಾಸ್ತಿ ಬರುತ್ತೆ. ಮಾಮೂಲಿ ಆದರೆ ಸ್ವಲ್ಪ ಮೇಲ್ ಬರುತ್ತೆ. ಬೋಟ್ ನೆಕ್ಕಲ್ಲಿ ಅಂತಂದರೆ ಕರೆಕ್ಟಾಗಿ ಅದು ನೀಟಾಗಿ ಈ ಶೇಪಲ್ಲೇ ಆರ್ಚ್ ಥರ ನೀಟಾಗಿ ಕುತ್ಕೋಬೇಕು. ಇದು ಎಕ್ಸ್ಟ್ರಾ ಪೀಸ್ ಒಂದು ಒಂದು ಕಡೆ ಸ್ವಲ್ಪ ಕಮ್ಮಿ ಬರುತ್ತೆ ಅಂಥೇಳಿ ಎರಡು ಕಡೆಗೂ ಸ್ವಲ್ಪ ಎಕ್ಸ್ಟ್ರಾ ಪೀಸ್ ಕಟ್ಟಿದ್ದೀನಿ. ನೋಡಿ, ಈ ಥರ ಓಪನ್ ಇಟ್ಟಿದ್ದೀನಿ. ಇದಕ್ಕೆ ಫಿನಿಶಿಂಗ್ ಮಾಡಾದಮೇಲೆ ನಾನು ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂಥೇಳಿ.